ಪುಟ್ರಂಗಮ್ಮ, ಪುಟ್ರಂಗಮ್ಮ, ಏ ಪುಟ್ರಂಗಿ, ಎಲ್ಲಿದ್ಯಾ? ಹೊರಗಡೆ ಬರ ಒಂಚೂರು. ಬಾಯಿಲೆ ಕುರಿ ಮರಿಗಳು ತಂದಿದ್ದೀವಿ. ಸಣ್ಣ ಹೋದ್ರು ಭಾಳ ಪೊಗರು ಆಗಿದ್ದಾವೆ. ಇವನ್ ಚೆನ್ನಾಗಿ ಸಾಕಿ ಬಲಿಷ್ಠವಾಗಿ ಮಾಡೋದ ನನ್ನ ಕೆಲಸ. ಬಾಯಿಲಿ ಬಾರ ಇಲ್ಲಿ ಹೊರಗಡೆ ಒಂದು ರಬಟ್ ಅಂತಂದ್ರೆ ಬರ ಇಲ್ಲಿ ಹೊರಗಡೆ. ಅಮ್ಮ, ಅಮ್ಮ, ಒಳಗಡೆ ಕುತ್ಕೊಂಡು ಏನಮ್ಮ ಮಾಡ್ತಿದ್ಯಾ ಕೆಲಸ? ಬಾರಮ್ಮ ಇಲ್ಲಿ, ನಾನು ಕುರಿ ಮರಿ ತಗೊಂಬಂದಿರೋದು ಒಂಚೂರು ನೋಡ್ ಬಾರಮ್ಮ ಇಲ್ಲಿ. ಅಯ್ಯಯ್ಯಯ್ಯಯ್ಯ, ಏನೋ ಚೆನ್ನಾಗಿ ಬಡ್ಕೊಂತೀಯ ಪುಟ್ರಂಗಮ್ಮ ಪುಟ್ರಂಗಮ್ಮ ಅಂತ. ಒಳಗಡೆ ಸುಮ್ಮನೆ ಕೂತಿರ್ತೀವಿ, ಬೇಕಾದಷ್ಟು ಕೆಲಸ ಐತೆ, ರಾಶಿ ಕೆಲಸ ಐತೆ ನಮಗೆ ಮಾಡಕ್ಕೆ. ನಿಂಗೆ ಕರೆದ ತಕ್ಷಣ ಬರೋಕ್ಕಾಗಲ್ಲ, ಒಂದ್ ಸ್ವಲ್ಪ ಟೈಮ್ ಬೇಕು ನಮಗೆ. ಏನ್ ಕರ್ದಿದ್ದು? ಎಲ್ಲ ಕಣ್ಣು ಮುಂದೆ ಹೊಸ ಕುರಿ ಮರಿಗಳು ತಂದಿದ್ದೀನಿ. ಯಾತು ಅಂತ ಹೇಳಿ ಅವಾಗ ಹೂವಾಡ್ತಿದ್ದೀನಿ. ಕುರಿ ಮರಿ ತಂದಿದ್ದೀನಿ, ಬಾರೆ ನೋಡು ಬಾ ಇಲ್ಲಿ ಹೆಂಗೈತೆ ಅಂತ ಹೇಳ್ತಿದ್ದೀನಿ. ರೇತಿಯಲ್ಲೇ ಬಂದ್ ಕೂಡಲೇ ಹೊರಗಡೆ ಬಂದ ನಾವು. ಐ, ಹೊಸ ಕುರಿ ಮರಿಗಳು ಅಜ್ಜಿ, ನೋಡಕ್ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಇದೆ, ನನಗೆ ಇಷ್ಟ ಆಗ್ಬಿಟ್ಟು. ತಾತ, ಅಪ್ಪ, ಇದನ್ನ ನೀವು ನೋಡ್ಕೋಬೇಡ್ರಿ, ನಾನೇ ನೋಡ್ಕೊಳ್ತೀನಿ. ನನಗೆ ಕುರಿ ಮರಿ ಮೇಯ್ಸೋದು ಅಂತಂದ್ರೆ ಬಹಳ ಇಷ್ಟ. ಹೊಸ ಕುರಿ ಮರಿಗಳು ನೋಡಿ ನನಗೆ ತಡ್ಕೊಳಕ್ಕೆ ಆಗ್ತಿಲ್ಲ. ಏ ಪಾಪ, ಓಡೋಗಲ್ಲ. ಕುಡಿಯೋಕೆ ನೀರ್ ತಂಬ, ಸಿಕ್ಕಾಪಟ್ಟೆ ದಾಹ ಐತೆ. ದೂರದಿಂದ ನಡ್ಕೊಂಬಂದ್ವಲ್ಲ, ದಾಹ ಆಗ್ಬಿಟ್ಟೈತೆ. ಏ ಸುಮ್ಮನೆ ತಾತ, ನಾನು ಕುರಿ ಮರಿ ನೋಡೋಣ ಅಂತಿದ್ರೆ ಬರೀ ನನಗೆ ಕೆಲಸನೇ ಹೇಳ್ತೀರಪ್ಪ ನೀವು. ನನ್ನನ್ನು ಬಿಟ್ರೆ ನಿನಗೆ ಯಾರು ಸಿಗೋದೇ ಇಲ್ಲ, ಯಾವ ನೋಡ್ರು ಬರೀ ನನಗೆ ಕೆಲಸ ಹೇಳ್ತೀಯ ಜಾಸ್ತಿ ನೀನು. ಏಯ್ ತಾತ ದೂರದಿಂದ ಸುಸ್ತಾಗಿ ಬಂದೈತೆ, ಒಂದ್ ಲೋಟ ನೀರ್ ಕೊಡ ಅಂತಂದ್ರೆ ತುಂಬಾ ಮಾತಾಡ್ತಿಲ್ಲ ನೀನು. ಹೋಗ ಒಳಗಡೆ ನೀರ್ ತಂಬರ ಕುಡಿಯಕ್ಕೆ. ಹೋಗ ಹೆಂಕಣ, ಆ ಮಡಿಕೆಗೆ ಇದಾವಲ್ಲ ಅವನ್ನ ತುಂಬ್ಕೊಂಬತ್ಲಾಗೆ. ನೀರೇನ್ ಕುಡಿತೀರಾ? ತಗೊಳ್ರಿ, ಅಮ್ಮ ಮಜ್ಜಿಗೆ ಮಾಡ್ಕೊಡ್ತು. ಮಜ್ಜಿಗೆನ ಕುಡೀರಿ. ತಗೊಳ್ರಿ. ತಾತ, ನೀರೇನ್ ಕುಡಿತೀರಾ? ತಗೊಳ್ರಿ, ಅಮ್ಮ ಮಜ್ಜಿಗೆನ ಮಾಡ್ಕೊಟ್ಟಿದೆ. ತಗೊಳ್ರಿ, ಎಲ್ಲರೂ ಮಜ್ಜಿಗೆ ಕುಡೀರಿ. ತಣ್ಣಗೆ ಒಳ್ಳೆ ಮಡಿಕೆ ನೀರಿದ್ದಂಗೈತೆ. ಕುಡೀರಿ, ಚೆನ್ನಾಗಿ ಕುಡೀರಿ. ಎಲ್ಲ ಸಾರ್ಥಕ ಆಯ್ತು ಬಿಡತ್ಲಾಗೆ. ದಾಹನ್ ಕೂಡಲೇ ನೀರು ಕೇಳಿದ್ಕೆ ಮಜ್ಜಿಗೆನೆ ಮಾಡ್ಕೊಟ್ಲು ಶಿವಮ್ಮ. ನಿಮ್ಮ ಅಮ್ಮಂಗೂ ನಿಂಗೂ ಒಂದು ದೊಡ್ಡ thanks ಕಣಪ್ಪ. ಹೆಂಕ ಕೊಡತ್ಲಾಗ ಮಜ್ಜಿಗೆ ಕುಡ್ದು ಹೊಟ್ಟೆ ತಣ್ಣೆ ಮಾಡ್ಕೊಂಡು ಕೊಡಲಿ. What a so cold butter milk, yeah, wonderful, wonderful, fantastic. Ajay, ಅಪ್ಪ ನೋಡು ಇಂಗ್ಲೀಷಲ್ಲಿ ಮಾತಾಡ್ತೈತೆ, ಸುಮ್ಮನೆ ಮಜ್ಜಿಗೆ ಕುಡಿಬಿಟ್ಟು. ಊಟಗುಣ ಸುಟ್ರು ಹೋಗಲ್ಲ ಅನ್ಸುತ್ತೆ ಕಣ ಎಂಕ, ಹೋಗ್ಲಿ ಬೇಡತ್ಲಾಗೆ ಕುಡಿಲಿ, ಮಜ್ಜಿಗೆ ಭಾಳ ಚೆನ್ನಾಗಿ ಕಣ ಎಂಕ. ಆಹಾ, ಹೊಟ್ಟೆ ತಣ್ಣಗಾತು. ಮಜ್ಜಿಗೆ ಕುಡಿದು ಹೊಟ್ಟೆ ತಣ್ಣಗಾತು. ಆಹಾ, ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿದೆ ಮಜ್ಜಿಗೆ. ಹೊರಗಡೆ ಬಿಸ್ಲಿಗೆ ಬಂದಿದ್ಕು ಮನೆ ಹತ್ರ ನೆರಳಿಗೆ ಬಂದು ದಾಹ ತೀರ್ಸ್ಕೊಳಕ್ಕೆ ಒಳ್ಳೆ ಮಜ್ಜಿಗೆ ಮಾಡ್ಕೊಟ್ಟಿದ್ದಾಳೆ ನನ್ನ ವೈಫು. ಸೂಪರ್ ಆಗಿದೆ ಮಜ್ಜಿಗೆ, ಫ್ಯಾಂಟಾಸ್ಟಿಕ್. ಆಹಾ, ಸಾಕಾಯ್ತು. ಅಜ್ಜ, ಕುರಿ ಮರಿಗಳು ಮಾತ್ರ ನೋಡಕ್ ಭಾಳ ಚೆನ್ನಾಗಿದಾವೆ. ಎಲ್ಲಿಂದ ತಂದಜ್ಜ? ಎಷ್ಟು ಒಂದು ಕುರಿ ಮರಿಗೆ ರೇಟು? ಎಲೆ ನಾವು ಅತ್ಲಾಗೆ ಸಂತೆಗೆ ಹೋಗೋಣ ಅಂತಿದ್ವಿ ಕುರಿ ಮರಿಗಳು ತರಕ್ಕೆ. ಹೋಗಾದಿಲೆ ಕುರಿ ಮಂದರ್ ಸಿಕ್ಬಿಟ್ರ ಅತ್ಲಾಗೆ ಪಕ್ಕದೂರರು.
ಒಳ್ಳೆ ಕುರಿ ಮರಿಗಳಿದ್ವು, ಹಂಗೆ ನೋಡ್ತಾ ಇದ್ವಿ. ಕಪ್ಪು ಬಿಳಿದು ನೋಡಕ್ಕೆ ಬಹಳ ಚೆನ್ನಾಗಿದ್ವಾ. ಅತ್ಲಾಗೆ ಕೆಂಚಪ್ಪನ ಅಲ್ಲೇ ಸಿಕ್ಬಿಟ್ಟ ನಮ್ಗೆ ಅತ್ಲಾಗೆ ದೇವ್ರು ಸಿಕ್ಕಂಗೆ. ಎರಡಕ್ಕೂ 10,000 ಕೊಟ್ಟು, ಇದಕ್ಕೆ 5,000, ಅದಕ್ಕೆ 5,000, ಕಪ್ಪುದಕ್ಕೆ 5,000, ಬಿಳಿದಕ್ಕೆ 5,000. ನೋಡಿ ಎಷ್ಟು ಚೆನ್ನಾಗಿದಾವೆ ಮರಿಗಳು. ಬಿಳಿ ಮರಿ ಅಂತೂ ಭಾಳ ಚೆನ್ನಾಗೈತೆ. ಒಂದು ಓತ ಒಂದು ಕುರಿ ಮರಿ. ನೋಡು, ಕಡಿಮೆ ರೇಟಿಗೆ ತಂದಿದ್ದೀವಿ ನಾವು. ಹೌದೇ? ಏ ರೇಟ್ ಭಾಳ ಆತ್ ಕಣಜ್ಜ. 4,500ಕ್ಕೆಲ್ಲ ತರ್ತಾರಂತೆ, ನೀವು 5,000 ಕೊಟ್ಟು ಬಂದಿದ್ದೀರಾ? ಏ ಕುರಿ ಮರಿಗಳ ಅತ್ಲಾಗೆ ಬಿಟ್ಟು ಬರಕ ಅನ್ಸ್ಲಿಲ್ಲ. 5,000ಕ್ಕೆ ಮಾತಾಡ್ಬತ್ಲಾಗೆ 4,500ಕ್ಕೆ ಸಿಗೋದು ಭಾಳ ಕಡಿಮೆ. ಸಂತೆಗೆ ಅಲಿಬೇಕು ಸಿಕ್ಕಾಬಟ್ಟೆ. ರೇಟು ಕುದಿಸ್ಬೇಕಲ್ಲ. 4.5ಗೆ ಸಿಗಲಿಲ್ಲ ಪತ್ಲಾಗ. ಇಲ್ಲೇ ಕಣ್ಮುಂದೆ ಒಳ್ಳೆ ಚೆನ್ನಾಗಿ ಸಿಕ್ಕುವತ್ಲಾಗೆ, ಅದಕ್ಕೆ 5,000 ಕೊಟ್ಟು ಅತ್ಲಾಗೆ ಹೊಡ್ಕೊಂಡ್ ಬಂದ್ವಿ. ಹಂಗಾರೆ ನೀನು ಹೊಡ್ಕೊಂಡ್ ಬಂದಾಯ್ತಲ್ಲ ಅತ್ಲಾಗೆ, ಚೆನ್ನಾಗಿ ಸಾಕ ಜವಾಬ್ದಾರಿ ನಿಮ್ದು. ಬೆಳಗ್ಗೆ ಆಗ್ತಲು ಒಂದು ಹೊರೆ ಹುಲ್ಲು ಮೆಕ್ಕೆಜೋಳ ಅಂಗಡಿಯಿಂದ ತಂದು ಇಟ್ಕೋಬೇಕು ನೀವು. ಮುಸ್ರೆ ಏನು ಅಲ್ಲಿ ಇಲ್ಲಿ ತಂದು ಕುಡಿಸಿದ್ರೆ ಆಗುತ್ತೆ. ಇಂಜೆಕ್ಷನ್ ಪಂಜೆಕ್ಷನ್ ಎಲ್ಲ ಮಾಡೋದು ನಮ್ಗೆ ಗೊತ್ತಾಗಲ್ಲಪ್ಪ, ಅವೆಲ್ಲ ನೀವೇ ಕೇಳ್ಕೊಂಡು 3 ತಿಂಗಳಿಗೆ 4 ತಿಂಗಳಿಗೆ ಒಂದ್ಸರಿ ಕುರಿ ಮರಿಗಳಿಗೆ ಇಂಜೆಕ್ಷನ್ ಮಾಡಬೇಕು. Mummy, don't worry, I will bring the ಹುಲ್ಲು. ಅಜ್ಜಿ ಅಜ್ಜಿ, ಅಪ್ಪನ ಜೊತೆಗೆ ಬೆಳಗ್ಗೆ ಹುಲ್ಲು ತರಕ್ಕೆ ದಿನ ನಾನು ಹೋಗ್ತೀನಿ ಕಣಜ್ಜಿ. ಬಾಯಿ ಮುಚ್ಕೊಂಡಿದ್ರೆ ಸರಿ ಹೋಯ್ತು. ಹುಲ್ ತರಕ್ಕೆ ಹೋಗ್ತಾನಂತೆ ಹುಲ್ ತರಕ್ಕೆ, ಆ ತೋಟದಲ್ಲಿ ಸೊಳ್ಳೆಗೆಲ್ಲ ಕಚ್ಚಿಸ್ಕೊಂಡು. ನಿಮ್ಮ ಅಪ್ಪನೇ ಸರಿ ಅದಕ್ಕೆಲ್ಲ, ನೀನ್ ಮನೇಲಿ ಬಿದ್ದಿರು. ನೋಡಿ ವಜ್ಜಿನ, ಕುರಿ ಮರಿಗೆ ಹುಲ್ ತಂದು ಚೆನ್ನಾಗಿ ಸಾಕಣಂತ ನಾನು ಅನ್ಕೊಂಡ್ರೆ ಈ ವಜ್ಜ ಬೈಯುತ್ತೆ. ಓ ಏ kariyappa, ಇವನ್ನ ಹುಲ್ ತರಕ್ಕೆ ಅದಕ್ಕೂ ಇದಕ್ಕೂ ಅಂತ ಕರ್ಕೊಂಡು ಹೋಗ್ಬೇಡ ಕುರಿ ವಿಚಾರವಾಗಿ. ಇವನ್ ಮನೇಲಿ ಓದ್ಕೊಂಡಿರ್ಲಿ. ತಂದಿದ್ದೀರಲ್ಲ ಹೆಂಗಿದ್ರು, ಇವನ್ ಮೇಯ್ಸ್ಕೊಂಡು ಮನೆ ತಾನೇ ಇರ್ಲಿ ಓದ್ಕೊಂಡು. ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋದು, ಹುಲ್ಲು ಹೊತ್ಕೊಂಬರಕ್ಕೆ ಕರ್ಕೊಂಡು ಹೋಗೋದು ಅವನ್ನೆಲ್ಲ ಮಾಡ್ಬೇಡ್ರಿ ನೀವು. ಹುಲ್ ತರೋದು, ಮೆಕ್ಕೆಜೋಳ ತರೋದು ನಿಮ್ ಜವಾಬ್ದಾರಿ. ಮನೇಲಿ ಮುಸ್ರೆ ಕುಡ್ಸೋದು ನಮ್ ಜವಾಬ್ದಾರಿ. ಇವನು ಹುಲ್ಲು ಹಾಕೊಂಡು ಮೇಯ್ಸೋದು ನಾವು ಜೊತೆಗೆ ಹೆಂಕನ್ ಇಟ್ಕೊಂಡು ಹೆಂಗ ನೋಡ್ಕೊಂತೀವಿ ನಾವು. ಇಂಜೆಕ್ಷನ್ ಪಂಜೆಕ್ಷನ್ ಮಾಡೋದೆಲ್ಲ ನಿಮ್ದೇ ಜವಾಬ್ದಾರಿ. ನೋಡ್ಕೊಂಬಿಡ್ರಿ ಆಮೇಲೆ. ಸರಿ ಕಣ್ಬಿಡೆ, ಎಲ್ಲ ನಾವೇ ಮಾಡ್ತೀವಿ, ನೀವೇನ್ ಮಾಡೋದ್ ಬೇಡ. ನಾವು ಹೊರಗಡೆ ಹೋದಾಗ ಕುರಿಗಳನ್ನ ನೋಡ್ಕೊಂಡ್ರೆ ಸಾಕತ್ಲಾಗೆ. ಹುಲ್ಲು ತರ್ತೀವಿ, ಮೆಕ್ಕೆಜೋಳ ತರ್ತೀವಿ, ಮೊಸರನ್ನು ಕುಡಿಸ್ತೀವಿ. ಅದನ್ನ ಮೇಯಿಸ್ತೀವಿ ನಾವು. ಅದ್ರ ಬಗ್ಗೆ ನೀನೇನ್ ಚಿಂತೆ ಮಾಡಬೇಡ. ನಮ್ ಜೊತೆ ಸಾತ್ ಕೊಡು ನೀನ್ ಸಾಕಷ್ಟೇ. ಓಹೋ, ಕುರಿಗಳು ತಂದಾಗಿಂದ ಹುಮ್ಮಸ್ಸು ಜಾಸ್ತಿ ಆಗ್ಬಿಡುತ್ತೆ. ಕುರಿಗಳು ಮೇಯಿಸ್ಬೇಕಾರು, ಮೆಕ್ಕೆಜೋಳ ಹಾಕ್ಬೇಕಾರು, ಹುಲ್ಲು ತಿನ್ನಿಸ್ಬೇಕಾರು, ಮೇಯಿಸ್ಬೇಕಾರು ಇದೇ ರೀತಿ ಹುಮ್ಮಸ್ಸಿರ್ಬೇಕು rangajja. ನೋಡ್ತಾರೆ ನೋಡ್ತಾರೆ ಹೆಂಗ್ ಮೇಯಿಸ್ತೀನಿ ಕುರಿ ಮರಿಗಳನ್ನ. ದಷ್ಟ ಪುಷ್ಟವಾಗಿ ಬಲಿಷ್ಠವಾಗಿ ಪೊಗರ್ದಾಗಿ ಮಾಡ್ತೀನಿ ಕುರಿ ಮರಿಗಳನ್ನ. ಅಜ್ಜಿ, ನಾನು ಕುರಿಗಳನ್ನ ನೋಡ್ಕೊಳ್ತೀನಿ ಕಣಜ್ಜಿ. ನನಗೆ ಕುರಿ ಮರಿಗಳು ಅಂತಂದ್ರೆ ಬಹಳ ಇಷ್ಟ. ಈ ಕುರಿಗಳು ನೋಡಕ್ಕೆ ಬಹಳ ಚೆನ್ನಾಗಿದ್ದಾವೆ, ಮುದ್ ಮುದ್ದಾಗಿದ್ದಾವೆ. ಹಂಗಾಗಿ ಈ ಬಿಳಿ ಕುರಿ ಮರಿ ಐತಲ್ಲ ಬಟ್ಟಿಕ್ಕಿರೋದು, ಅದಂತೂ ನನಗೆ ಬಹಳ ಇಷ್ಟ ಕಣಜ್ಜಿ. ಅಯ್ಯ ನೋಡ್ಕೊಳಪ್ಪ, ಅದಕ್ಕೇನಂತೆ. ಹುಲ್ ತರಕ್ ಮಾತ್ರ ತೋಟಕ್ಕೆ ಹೋಗೋದು ಅವಕ್ಕೆಲ್ಲ ಮಾಡ್ಬೇಡ ನೀನು. ತಂದಾಕಿದ್ದುಲ್ನ ತಿನ್ಸ್ಬೇಕಾರೆ. ತೋಟಕ್ಕೆ ಮಾತ್ರ ಹೋಗ್ಬೇಡ. ಅಲ್ಲಿ ಹುಳ ಉಪ್ಪಡೆ, ಸೊಳ್ಳೆಗಳು, ಕ್ರಿಮಿ ಕೀಟಗಳು ಎಲ್ಲ ಇರ್ತವೆ ಅತ್ಲಾಗೆ, ಅದಕ್ಕೆ ಬೇಡ ಅಂದೆ.
ಆಗ್ಗಳಲ್ಲ, ಕುರಿ ಮರಿಗಳು ಬಂದು ಮೇತಕ್ಕೆ. ಮಾಮ, ರಂಗ ಮಾಮ, ಭಾಳ ಚೆನ್ನಾಗಿರೋ ಕುರಿ ಮರಿಗಳು ತಂದಿದ್ದೀರಾ. ಕಪ್ಪುದು ಬಿಳಿದು ನೋಡಕ್ ಮಾತ್ರ ಭಾಳ ಚೆನ್ನಾಗಿದಾವೆ. ಎಷ್ಟು ಕೊಟ್ರಿ? ಏ, 2ರಿಂದ 10,000 ಕೊಟ್ಟಿದ್ದು ಕಣಮ್ಮ, ಜಾಸ್ತಿ ಏನಿಲ್ಲ. ಒಳ್ಳೆ ಕುರಿ ಮರಿಗಳು ಪುಷ್ಟವಾಗಿದಾವೆ, ದಷ್ಟವಾಗಿ. ನೋಡು, 10,000 ಜಾಸ್ತಿ ಆಯ್ತಂತೆ. ನಿಮ್ಮ ಅತ್ತೆ ಹೇಳ್ತಾ ಇದ್ದಾಳೆ. 10,000 ಏನು, ಎರಡು ಕುರಿ ಮರಿಯಿಂದ ಜಾಸ್ತಿ ಏನಿಲ್ಲ ಕಣತೆ. ಮೊನ್ನೆ ಪಕ್ಕದೂರವ್ರು ತಂದ್ರಲ್ಲ, ನಿಂಗಮ್ಮರು, ಎರಡೇ ಕುರಿ ತಂದಿದ್ದು 15,000 ರೂಪಾಯಿ ಅಂತೆ. ಹಂಗೆ ಹೇಳಿದ್ರು. ಅದಕ್ಕೆ ಹೋಲಿಕೆ ಮಾಡಿದ್ರೆ ಇವೇ ಚೆನ್ನಾಗಿದೆ ಕುರಿ ಮರಿಗಳು. ರೇಟ್ ಕಮ್ಮಿ ಆಯ್ತು ಕಾಣತ್ತೆ. ಪುಟ್ಟಂಗತ್ತೆ, ನಮಗೆ ಲಾಭನೇ ಸುಮ್ಮನಿರು. ಕುರಿ ಮರಿಗಳು ಮಾತ್ರ ನೋಡಕ್ಕೆ ಬಹಳ ಚೆನ್ನಾಗಿದಾವೆ, ಮುದ್ ಮುದ್ದಾಗಿ. ನೋಡೇ ಪುಟ್ರಂಗ, ಕೇಳ್ದೇನೆ. ನಾವು ತಂದಿರೋದು 10,000 ರೂಪಾಯಿಗೆ, ಹಂಗ ಲಾಭ ಯಾಕೆ ನಮಗೆ? ಚೆನ್ನಾಗಿ ಮೇಯ್ಸೋದಷ್ಟೇ ನಮ್ಮ ಕೆಲಸ ಇವಾಗಿರೋದು. ಎಲ್ಲ ಎಲ್ಲ ಉಂಕಂಡ್ rangajja, ನೋಡತ್ಲಾಗೆ ನನಗೆ ಆ ವಿಚಾರ ಗೊತ್ತೇ ಆಗ್ಲಿಲ್ಲ ಅತ್ಲಾಗೆ. ಹಂಗಾರೆ 10,000 ರೂಪಾಯಿ ಅಂತಂದ್ರೆ ಒಳ್ಳೆ ಲಾಭನೇ ತಂದಿದೆ ಬಿಡತ್ಲಾಗೆ. ಚೆನ್ನಾಗಿ ಮೇಯ್ಸ್ಕೊಂಡು ಹೋಗೋಣ ನಾವು ಅಷ್ಟ್ಲಾಗೆ. ಉಂಕಣಮ್ಮ, ನಾವು ಹೋಯ್ಕೆ 10,000 ರೂಪಾಯಿ ಮಾಡ್ಕೊಂಡ್ ಬಂದಿದ್ವಿ. ನೀವೇನಾದ್ರು ಹೋಗಿದ್ರೆ 12-13 ಸಾವಿರ ರೂಪಾಯಿ ರೇಟ್ ಹೇಳ್ಬಿಡೋರು. ನೀವು ಹಂಗೆ ವಾಪಸ್ ಬರ್ಬೇಕಾಯ್ತು, ಇಲ್ಲ ಅಷ್ಟೇ ದುಡ್ಡು ಕೊಟ್ಟು ತಗೊಂಬರ್ಬೇಕಾಯ್ತು. ನಾವು ಅದಕ್ಕೆ 10,000 ರೂಪಾಯಿ ಕೊಟ್ಟು ಎರಡು ಕುರಿ ಮರಿ ತಂದಿದ್ವಿ. ನೋಡಿ ಹೆಂಗ್ ಸಾಕ್ತೀವಿ ಅವನ್ನ. ಸರಿ ಸರಿ. ಹೆಂಗಿದ್ರೆ ಅತ್ಲಾಗ ಹಿಂದ್ಗಡೆ ಶೆಡ್ ಮಾಡಿದೀವಲ್ಲ, ಅಲ್ಲೇ ಕಟ್ಟಾಕಮ್ಮನ ನಡೀರಿ. ನಡೀರಿ, ಹಿಂದ್ಗಡೆ ಹೊಡ್ಕೊಂಡು ಕುರಿ ಮರಿಗಳನ್ನ ನಡೀರಿ. ಕೈ ಕಾಲು ತೊಳ್ಕೊಂಡು ಊಟ ಮಾಡಿರಂತೆ. ನೋಡಿದ್ರೆ ನಮ್ಮ ಕುರಿ ಮರಿಗಳ, ನಿಮ್ಮಲ್ಲಿ ಈ ತರ ಕುರಿ ಮರಿಗಳು ಯಾವ ತರ ಸಾಕಿದ್ದೀರಾ? ಹಂಗಿದ್ರೆ ಕಮೆಂಟ್ ಮಾಡ್ರಿ. ಇನ್ನು ಯಾರ್ಯಾರು Malnad maga YouTube channel subscribe ಮಾಡಿಲ್ವಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನೋಡ್ರಿ, ನಮ್ಮ ಪುಟ್ರಂಗತಿ ಹೇಳಿದ್ದಾರೆ. Malnad maga YouTube ಚಾನಲ್ನ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ವಿಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.